ಮಾಡುದಿದ್ರೆ ಬಿಜೆಪಿ ಆಗ ನಿಮ್ದೇ ಒಳ ಒಪ್ಪಂದ, ಅಡ್ಜಸ್ಟ್ಮೆಂಟ್ ಪಾರ್ಟಿ, ನ್ಯಾಷನಲ್ ಪಾರ್ಟಿದು ಯಾರನ್ನ ಅಧ್ಯಕ್ಷ ಮಾಡ್ತೀರಿ ನೋಡ್ರಿ, DK Shivakumar ಮಾಡ್ತೀರಿ, ಯಾರು ಮಾಡ್ತೀರಿ ಮಾಡ್ರಿ. ರಾಜ್ಯಾಧ್ಯಕ್ಷರು ಯಾರು ಮಾಡ್ಬೇಕು ಅಂದ್ರೆ ನಿಮ್ಗೆ ಗುರ್ತಾಗ್ತೈತಿ, ನೀವು ಹೇಳ್ತೀರಿ. ಅದಕ್ಕ ಜಾಗೃತಿ ಇರ್ರಿ. ಇವೆಲ್ಲ ಮೂರ್ತಿ ಉಳಿಬೇಕಾದ್ರ, ನಮ್ಮ ದೇಶದ ಗುಡಿ ಗುಂಡಾರ ಉಳಿಬೇಕಾದ್ರ ಹಿಂದುತ್ವ ಇರುವಂತವನೇ MLA MP ಮಾಡ್ರಿ. ಇಲ್ಲಾಂದ್ರ ನಾಳೆ ಸಿದ್ದರಾಮಯ್ಯ ಮುಂದಿನ ಜನ್ಮ ಇದ್ರ ನಾ ಏನಾಗಿ ಹುಟ್ತೀನಿ ಅಂತ ಹೇಳ್ಯಾರ, ಹಾ ಸಾಬಾಗಿ ಹುಟ್ತೀನಿ ಅಂತ ಹೇಳ್ಯಾರ. ಭಾರತದಾಗ ಏನಾರ 50% ಅವ್ರ ಆದ್ರೆ ಸಿದ್ದರಾಮಯ್ಯನ ಒದ್ದಿಳಿಸಿ ಜಮೀರ್ ಅಹಮದ್ ಖಾನ್ ಮುಖ್ಯಮಂತ್ರಿ ಆಗ್ತಾನ. ಸಿದ್ದರಾಮಯ್ಯನ ಏನ್ ಮಾಡ್ತಾರ, ಅವ್ರ ಮನ್ಯಾಗ ಚಾಕ್ರಿ ತೋರ್ತರ್ಲಕ್ ಇಡ್ತಾರ. ಇದು ತಲೆಯಾಗ ಇಟ್ಕೊಂಡ್ ಬಿಡ್ರಿ. ಸಿದ್ದರಾಮಯ್ಯನವ್ರಿಗೆ ಅವ್ರಿಗೆ ಹೇಳಿನ, ಏನ್ರಿ ಸಿದ್ದರಾಮಯ್ಯನವ್ರ ಮುಂದಿನ ಜನ್ಮ ನೀವು ಹುಟ್ಟಿದ್ರಲ್ಲ, ದೇವ್ರ ನಿಮ್ಮಂತ ಹೆಂಗ್ ಹುಟ್ಟಿಸ್ತಾನೆ, ಸಾಕಾಗ್ಯದಪ್ಪ. ನಾನು ಬರೀ ಸಾವಿರದ ಕೆಲಸ ಮಾಡಿ ಪಾಪ ಹಾಲು ಮತ್ತದವ್ರು ಏನೋ ಕೆಲಸ ಮಾಡಿ ನಡಿ ನೀನು ತಳಗ್ ಹೋಗ್ಬಿಡೋದು ಕಳಿಸ್ಬಿಡ್ತಾನ, ರಿಜೆಕ್ಟ್ ಮಾಡ್ತಾನ ಅವ್ರು. ಇದು ಮಾಡ್ತಾರಲ್ಲ ಅದು ಚಿತ್ರಗುಪ್ತ. ಅದಕ್ಕೆ ಬಂಧುಗಳೇ ಎಲ್ಲರೂ ಒಕ್ಕಟ್ಟಾಗಿರ್ರಿ, ಜಾತಿ ಬಿಟ್ಬಿಡ್ರಿ. ಅವ ಕುರು ಬ್ರಾಹ್ಮಣ ಲಿಂಗಾಯತರ ಏನೂ ಇಲ್ಲ, ಎಲ್ಲ ನಾವು ಒಂದಾಗಿದ್ರೆ ನಮ್ಗೆ ಭವಿಷ್ಯ ಐತಿ. ನಾವು ಸನಾತನ ಹಿಂದೂ ಧರ್ಮ ಉಳಿಬೇಕು. ನಮ್ಮಲ್ಲಿ ಒಂದಿಟ್ಟು ಸ್ವಾಮಿಗಳು ಕೆಟ್ಟ ಹುಳುಗಳು ತಯಾರಾಗ್ಯಾವು, ಹಿಂದೂ ಧರ್ಮಕ್ಕೆ ಬೀಳ್ತಾವ, ಹಾಕೋದೆಲ್ಲ ಕ್ಯಾಮಿ ಹಾಕೋತಾವು. ಹಿಂದೂ ಅದೇನೋ ಕ್ಯಾಮಿ ಬಿಟ್ಟು ಹಸಿರು ಹಾಕೊಂಡು ಅಡ್ಡಾಡಪ್ಪ, ನಾವು ಉದ್ದ ಗಡ್ಡ ಬಿಟ್ಟು ನೀನು ಮಸೂತಿ ಕಟ್ಟುವ. ಮೊನ್ನೆ ಒಬ್ರು ಸ್ವಾಮಿಗೆ ಹೇಳಿದೆ, ಏನ್ರಿ ಗುರುಗಳ ನೀವೇನೋ ಮಸೂತಿ ಉದ್ಘಾಟನೆಗೆ ಹೋಗಿದ್ರಿ ಅಂತ. ಹೌದ್ರಿ, ನಾವೆಲ್ಲ ಜಾತ್ಯತೀತರಲ್ರಿ ಅಂದ್ರ. ನಾಳೆ ನಿಮ್ಮದು ಮಠ ಬಾರಿಸ್ತಾರೆ ಬರೀ ಅನ್ನ. ಇವಕ್ಕೆ ಬುದ್ಧಿನೇ ಇಲ್ಲ. ಒಂದು ಮಸೂತಿ ಕಟ್ಟಿದ್ರ 1,000 ಹಿಂದೂಗಳನ್ನ ಕೊಂದಂಗ ನೀವು ಉದ್ಘಾಟನೆಗೆ ಹೋದ್ರೆ, ನೀವೇನೋ ಮಠದಾಗ ಕೂತವ್ರು ಮಸೂತಿ ಉದ್ಘಾಟನೆಗೆ ಹೋದ್ರೆ 1,000 ಹಿಂದೂಗಳನ್ನ ಮುಗಿಸದಂಗ. ಅದನ್ನ ತಲೆಯಾಗ ಇಟ್ಕೋರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.